ನಮಸ್ಕಾರ ಮಾಡ್ತೇವೆ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ.
ಓಹೋ, ಮನೆಯಾಳ ಕೆಲಸ ಮಾಡಿ ಜೈಲಿಗೆ ಬಿದ್ದು ಹೋದವನು ಮತ್ತೇಕೆ ಇಲ್ಲಿಗೆ ಬಂದೆ?
ನೀವೆಂತ ಪೊಲೀಸ್ ಕೆಲಸ ಮಾಡ್ತೀರಿ ಅಂತ ಎಚ್ಚರಿಸಿ ನಿಜವಾದ ಕಳ್ಳ ಯಾರು, ಕೊಲೆಗಾರ ಯಾರು ಅಂತ ಮನವರಿಕೆ ಮಾಡಲಿಕ್ಕೆ ಬಂದಿರುವೆ.
ಏನು, ನನಗೆ ನಿಜ ಪಾಠ ಹೇಳಲಿಕ್ಕೆ ಬಂದಿರುವೆಯಾ? ಏ ಹುಚ್ಚ, ನಾನೊಬ್ಬ ಪೊಲೀಸ್ ಅಧಿಕಾರಿ ಇದ್ದೇನೆ. ನನ್ ನನ್ನ ಮೇಲಿನ ಹೈಯರ್ ಆಫೀಸರ್ ನಾಯೇ ನೀನು? ಏ ಹುಚ್ಚ, ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದೇನೆ.
ನನಗೆ ಗೊತ್ತಪ್ಪ ನೀನೊಬ್ಬ ಪೊಲೀಸ್ ಅಧಿಕಾರಿ ಅಂತ. ಆದರೆ ನೀ ಹೇಗೆ ಕೆಲಸ ಮಾಡ್ತೀಯ ಅನ್ನೋದು ಚೆನ್ನಾಗಿ ಗೊತ್ತು. ನಾವೇಕೆ ಬಂದೆವು ಅಂತ ಮೊದಲ ಗಮನ ಹರಿಸಿ ತಿಳ್ಕೋ.
ಕಳ್ಳರಿಂದ ಪಾಠ ಹೇಳಿಸಿಕೊಳ್ಳುವ ಅಗತ್ಯ ನನಗೆಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲಂದ ಹೋಗಿ ಬಿಡ್ರಿ. ಎಲ್ಲ ಅಂದ್ರೆ
ನೀನು ಹೇಳಿದ ಹಾಗೆ ಹೊರಟು ಹೋಗೋದಕ್ಕೆ ನಾನೇನು ಅಣ್ಣ ತಂಗಿಯರ ಸಂಬಂಧನೂ ಅಲ್ಲ, ಮಾವ ಅಳಿಯರ ಸಂಬಂಧನೂ ಅಲ್ಲ. ಕಾನೂನಿಗೆ ಸಂಬಂಧಪಟ್ಟ ವಿಷಯ ನಿನಗೆ ತಿಳಿಸಲು ಬಂದಿರುವೆ.
ಹಾಗಂತ ಹೇಳಲು ಒಂದು ಕ್ಷಣ ಅನುಮತಿ ಕೊಡಿರಿ.
ಅನುಮತಿ ಅನುಮತಿ ಎಂಬ ಅನುವಿನಷ್ಟು ಧರ್ಮವಿಲ್ಲದ ದರಿದ್ರ ದರಿದ್ರರಾದ ನಿಮಗೆ ಅನುಮತಿ ಎಂಬ ಶಬ್ದದ ಅರ್ಥ ಗೊತ್ತೇ ನಿಮಗೆ? ಇವರೇನು ದೊಡ್ಡ ಸಾಧನೆ ಮಾಡಿ ಬಂದಾರಂತ ನನಗೆ ಹೇಳಲಿಕ್ಕೆ ನನಗೆ ನಾಚಿಕೆ ಅಲ್ಲ, ನಗು ಬರ್ತಾ ಇದೆ.
ಇನ್ಸ್ಪೆಕ್ಟರ್, ಎಂತ ಅಪಹಾಸ್ಯ ಮಾಡಿ ನನ್ನನ್ನು ನೀನು ಅಧೋಪತನಕ್ಕೆ ಇಳಿಸಬೇಡ. ನಾನು ಯಾರು, ಎಂತವನು ಅಂತ ನಿನಗೆ ಚೆನ್ನಾಗಿ ಗೊತ್ತು. ನನ್ನ ಮೇಲೆ ನಂಬಿಕೆ ಇಲ್ಲದೆ ಹಾರಾಡಿ ನಗ್ತೀಯಾ? ನಿನ್ನ ಮುಂಡಾದ ಮೇಲೆ ಎರಡು ಸ್ಟಾರ್ಗಳಿವೆ ಅಂತ ಅದರ ಕಿಮ್ಮತ್ತೇ ನಿನಗೆ ಗೊತ್ತಿಲ್ಲ. ನಿಜವಾದ ಕಳ್ಳ ಯಾರು, ಕೊಲೆಗಾರ ಯಾರು ನಿನಗೆ ಆಗತ್ತನ್ನು ನಾನು ಕಾವೇರಿ ಮಾಡಿದ್ದೇವೆ. ತೆಗೆದುಕೋ ಈ ಸೀಡಿಯನ್ನು.
ಇದೆಲ್ಲ ಕತೆ ನನ್ನ ಮುಂದೆ ಹೇಳಬೇಡಿ. ಜಬ್ ಗೆಟ್ ಔಟ್
ಅದು ಎಂದಿಗೂ ಸಾಧ್ಯವಿಲ್ಲ. ಅಂದು ಮಹಾಭಾರತ ಕುರುಕ್ಷೇತ್ರ ಯುದ್ಧದಂತೆ ನಿರ್ಣಯದಂತೆ ಈಗ ಇದು ಕೆಲಸ ಆಗಬೇಕು.
ಅಂತ ದುರ್ಯೋಧನ ಧರ್ಮರಾಯರು ಈಗಿಲ್ಲ ಈ ಯುದ್ಧದಲ್ಲಿ.
ಅಣ್ಣ, ಅಂತವ್ರಿಲ್ಲ ಅಂತ ನೀನು ಹೇಳ್ಬೇಡ. ದುಶಾಸನ, ದುರ್ಯೋಧನ ನಿನ್ನ ಕಣ್ಣೆದುರಿಗೆ ಇದ್ದಾರೆ. ಆದ್ರೆ ಇಂಥವ್ರು ನಿನ್ನ ಕಣ್ಣೆದುರಿಗೆ ಇದ್ರು ಕೂಡ ಅವ್ರು ಏನ್ ಮಾಡ್ತಾ ಇದ್ರು ಅಂತ ಸ್ವಲ್ಪ ಏನಾದ್ರೂ ವಿಚಾರ ಮಾಡಿದ್ಯಾ? ಅದಕ್ಕೆ ಇವತ್ತೇ ಈಗಲೇ ಯುದ್ಧ ಶುರು ಆಗ್ಲೇಬೇಕು.
ಅಕ್ಕ ಕಾವೇರಿ.
ಹೌದಣ್ಣ, ಅವತ್ತು ಶ್ರೀಕೃಷ್ಣ ದ್ರೌಪದಿಯ ಮಾನ ಕಾಪಾಡಿ ಪಾಂಡವರನ್ನ ಗೆಲ್ಲಿಸಿದ. ಇವತ್ತು ನೀನೇನ್ ಮಾಡ್ತಾ ಇದ್ಯಾ ಹೇಳಣ್ಣ, ಹೇಳು.
ಕ್ಷಮಿಸು ತಂಗಿ, ಕ್ಷಮಿಸು, ಕ್ಷಮಿಸು ತಂಗಿ, ಕ್ಷಮಿಸು. ಭ್ರಮೆಯಾದ ನನ್ನ ಬುದ್ಧಿಯನ್ನು ತಿದ್ದಿ ಮದ ಇಳಿಸಿಬಿಟ್ಟೇನಮ್ಮ ತಂಗಿ. ಇನ್ನು ನಿನ್ನಲ್ಲಿ ಏನಿದೆ ಅಂತ ಮನಬಿಚ್ಚಿ ಹೇಳಿಬಿಡು. ಆದರೆ ನನಗೆ ಶ್ರೀಕೃಷ್ಣನ ಪದವಿ ಕೊಟ್ಟಲ್ಲಮ್ಮ ತಂಗಿ, ಇನ್ನು ನಿನ್ನಲ್ಲಿ ಏನಿದೆ ಅಂತ ಮನಬಿಚ್ಚಿ ಹೇಳಿಬಿಡು.
ಬಜರಂಗಿ, ನಡೆದ ವಿಷಯ ಎಲ್ಲ ಇವರಿಗೆ ತೋರಿಸಿ ಬಿಡಿ.
ತೆಗೆದು ನೋಡಿಕೊಳ್ಳಿ ವಿಡಿಯೋ ರೆಕಾರ್ಡಿಂಗ್, ಆಮೇಲೆ ಉತ್ತರ ಕೊಡಿ.
ಬೆಟ್ಟಪ್ಪ, ಏನು ಈ ರೀತಿ ನಡೆದು ಹೋಯ್ತಲ್ಲ ನನ್ನ ಬಾಳಿನಲ್ಲಿ? ನನ್ನ ತಂದೆಯನ್ನು ಕೊಂದ ಕೊಲೆಗಾರ ಇವನೇನಾ? ದುರ್ಗಾದೇವಿ ಬಂಗಾರ ಕದ್ದ ಕಳ್ಳ ಇವರೇನಾ? ಲೇ ಮಗನೇ ಬೆಟ್ಟ, ನನ್ನ ಸಹಾಯದೊಂದಿಗೆ ಬೆಟ್ಟದೆತ್ತರ ತುಂಬಿಕೊಂಡಿರುವ ನಿನ್ನ ಶ್ರೀಮಂತಿಗೆಯಿಂದ ಕೊಪ್ಪಿ ಉಪ್ಪಿದ ನಿನ್ನದೇ ಗುಂಡಿಗೆಯನ್ನು ಸೀಳಿ ಆ ಭೂತಾಯಿಗೆ ಅಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಸುಧಾಕರನೇ ಅಲ್ಲ.
ಸುಧಾಕರ್, ಆವೇಶಕ್ಕೆ ಒಳಗಾಗದೆ ಆದಿಶೇಷನಂತೆ ನಿಧಾನಿಸಿ ಅವನನ್ನು ಕಟ್ಟಿ ಹಾಕಿ ಕಚ್ಚಬೇಕು. ಅದೇ ಸರ್ಪದ ಸಾಹಸ.
ಎಲ್ಲನ್ನ ಎಲ್ಲ ಬಡವರ ರಕ್ತ ಕುಡಿದು ಬಬ್ಬಿದ ಆ ಕೋನಗಳನ್ನು ದುರ್ಗಮ್ಮನದ ಹರಕೆ ಕೋನದಂತೆ ಓಡಾಡಿಸಿ ಕಡಿಯಬೇಕಲ್ಲ, ಆಗಲೇ ನನ್ನ ಮನಸ್ಸಿಗೆ ಶಾಂತಿ ಸಿಗೋದು. ಈಗಲೇ ನಡೆಯಲಿ ಆ ಕ್ರಾಂತಿ.
ಹೌದು ಮಾವ, ಅಂದಾಗಲೇ ತಿಳಿಯುವುದು ಅವರ ಸತ್ಯಾಂಶ.
ಕಾನೂನನ್ನು ಕೈಯಲ್ಲೆತ್ತಿಕೊಂಡು ಎಂದು ಕೆಲಸ ಮಾಡಬಾರದು. ಕೌರವರಲ್ಲಿ ಅತಿರಥ ಮಹಾರಥ ಎಂದಿದ್ದರು. ಅವರನ್ನೆಲ್ಲ ಶ್ರೀಕೃಷ್ಣ ಜಾನ್ಮೆಯಂತೆ ಪಾಂಡವರಿಂದಲೇ ಸಮ್ಮರಿಸಿ ಬಿಟ್ಟ. ಅದರಂತೆ ಈ ಕೆಲಸ ಆಗಬೇಕು. ಸುಧಾಕರ್, ನಾ ಹೇಳ್ತೇನೆ ಬಾಯಿಲಿ.
ಆಯ್ತು ಮಾಮ, ಆಯ್ತು. ಹಿಂದೆ ನಡೆಯಲಿ ಆ ದೊರಳರ ಹಾವುತಿ.
ಅದಕ್ಕೆಲ್ಲ ನಾನಿದ್ದೇನೆ ಸುಧಾಕರ್, ಅದಕ್ಕೆ ನಿನ್ನ ಸಹಕಾರ ಒಂದೇ ಸಾಕು.
ಆಯ್ತು ಬಜರಂಗಿ, ಆಯ್ತು. ಸರ್ವೇಗದ ಸರ್ದಾರನಾಗಿ ಮುನ್ನುಗ್ಗು ಆ ವೈರಿಗಳ ಮನೆಗೆ. ಮಾವನ ಮಾತಿನಂತೆ ಮುಳ್ಳನ್ನು ಮುಳ್ಳ ಮುಳ್ಳಿನಿಂದ ಮುಳ್ಳನ್ನು ತೆಗೆದು ಅವರ ವಂಶವನ್ನೇ ನಿರ್ವಂಶ ಮಾಡಿಬಿಡೋಣ, ಆಯ್ತಾ?
ಎಷ್ಟು ನಿನ್ನಿಂದ ನನಗೆ ಅನುಮತಿ ಸಿಕ್ಕರೆ ಸಾಕು ಸುಧಾಕರ್. ಅವರ ಹಿಂದೆ ಸಾವಿರ ಮಂದಿ ಗೂಂಡಾ ಮಂದಿ ಬಂದರು. ಅವರ ಒಬ್ಬೊಬ್ಬರ ರುಂಡವನ್ನು ತೆಗೆದು ಈ ವಾಯುಪುತ್ರನ ತಾಕತ್ತು ಏನು ಅಂತ ತೋರಿಸಿ, ಆ ಬಜರಂಗಿ ಕಳ್ಳನಲ್ಲ, ಕೊಲೆಗಾರನೂ ಅಲ್ಲ, ಅವರೆಲ್ಲರನ್ನು ಧ್ವಂಸ ಮಾಡುವ ಕಲೆಗಾರ ಎಂದು ತೋರಿಸದಿದ್ದರೆ ನನ್ನ ಕುಲದೈವ ಬಜರಂಗಿಯ ಮೇಲಾಣೆ.
ಸುಧಾಕರ್, ಈ ವಿಡಿಯೋ ರೆಕಾರ್ಡಿಂಗ್ ನಿಮ್ಮ ಹತ್ತಿರ ಸೇಫ್ ಇರಲಿ. ಬನ್ನಿ ಹೋಗೋಣ.